ಹೂವಿನಂತೆ, ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಂತೆ, ಕ್ರೀಡೆಯಿಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಶೀಲವಿಲ್ಲದ ಜೀವನ ಶೀರಿನ ಮೂಲ ತರದಂತೆ, ಸ್ವತಂತ್ರ ಧೀರ ಸಿದ್ದೇಶ್ವರ ನೀನಿಲ್ಲದ ಜೀವನ ಬತ್ತಿದ ಸರೋವರದಂತೆ. ಪ್ರಾತಸ್ಮರಣೀಯರಾಗಿರುವಂಥ ವಿಶ್ವದ ಎಲ್ಲ ದಾರ್ಶನಿಕ ಮಹಂತರನ್ನು ಸ್ಮರಣೆ ಮಾಡಿ, ಲಿಂಗೈಕ್ಯ ಹಾನಗಲ್ಲ ಕುಮಾರೇಶ್ವರನ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಸ್ಮರಣೆ ಮಾಡಿ, ಕುದುರೆಮೋತಿ ಸಂಸ್ಥಾನದ ಜಗದ್ಗುರು ಗುರುಮಹಾಂತ ಮಹಾಸ್ವಾಮಿಗಳವರ 58ನೆಯ ಪುಣ್ಯಾರಾಧನೆ ಹಾಗೂ ಸಾಮೂಹಿಕ ಲಗ್ನಗಳ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳ ಅಪ್ಪಗಳವರ ಪಾದಗಳಿಗೆ ಅನಂತ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಎಲ್ಪ ದೇಶ ಅದು ಯಾವುದಂದ್ರೆ ಭಾರತ ದೇಶ. ಅದರಲ್ಲಿ ಕೂಡ ಮಠಮಾನ್ಯಗಳು, ದೇವಾಲಯಗಳು ಏನ್ ಮಾಡ್ತಾವ ಅಂದ್ರೆ ಎಲ್ಲರನ್ನು ಕೂಡಿಸುವಂತ ಒಂದು ವ್ಯವಸ್ಥೆ ಯಾವ್ದಾದ್ರು ಮಠ ಮಾಡೈತಂದ್ರೆ ಕುದುರೆಮೋತಿ ಸಂಸ್ಥಾನ ಮಠ ಮಾಡೈತೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೆ ನಾವೆಲ್ಲ. ಹಾಲ್ಕೇರಿ ಅನ್ನದಾನ ಮಹಾಸ್ವಾಮಿಗಳವರಿಗೆ, ಬೆತ್ತದ ಅನ್ನದಾನ ಮಹಾಸ್ವಾಮಿಗಳವರೆಗೆ ಅಧಿಕಾರ ಕೊಟ್ಟ ಗುರುಗಳು ಯಾರಂದ್ರೆ ಗುರುಮಹಾಂತ ಮಹಾಸ್ವಾಮಿಗಳವರು. ಒಬ್ಬ ಯೋಗ್ಯ ಸ್ವಾಮಿಗಳಿಗೆ ಒಬ್ಬ ಯೋಗ್ಯ ಗುರುಗಳು ಸಿಕ್ಕಿದ್ದು ಒಂದು ಇತಿಹಾಸದ ದಾಖಲೆ. ಆದರೆ ಎಲ್ಲ ಮಠಮಾನ್ಯಗಳನ್ನ ಜೀರ್ಣೋದ್ಧಾರ ಮಾಡೋ ಮುಖಾಂತರ ನಮ್ಮ ಸೂಡಿಯ ಸದ್ಭಕ್ತರು ಕರ್ಕೊಂಡು, ಮಲ್ಲಿಕಾರ್ಜುನ ದೇವಸ್ಥಾನದ ಕಮಿಟಿಯವರು ಕರ್ಕೊಂಡು ಮಠದ ಜಾತ್ರೆ ಮತ್ತು ದೇವಸ್ಥಾನದ ಜಾತ್ರೆಯನ್ನ ರೂಪಕ್ಕೆ ತಂದ ಪೂಜ್ಯ ಗುರುಗಳು ಯಾರಂದ್ರೆ ಕುದುರೆಮೋತಿ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳು. ಅವರೆಲ್ಲ ಕೇಂದ್ರದ ಮಾಜಿ ಸಚಿವರಾಗಿರುವಂಥ CM Ibrahim ಬರೀತಾರೆ ತನ್ನ ಆತ್ಮಕಥನದೊಳಗೆ, ನಾನು ಇಸ್ಲಾಂ ಧರ್ಮವನ್ನು ಆಗಿದ್ರು ಕೂಡ ನಾನು ಉಂಡು ಬೆಳೆದದ್ದು ಎಲ್ಲಿಯಪ್ಪ ಅಂತಂದ್ರೆ ವೀರಶೈವ ಲಿಂಗಾಯತ ಮಠದೊಳಗೆ ಅಂತ ಬರೀತ ತನ್ನ ಆತ್ಮಕಥನೆ ಒಳಗೆ. ಅಂದ್ರೆ ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದ್ರೆ, ಎಷ್ಟೆಷ್ಟು ದೊಡ್ಡ ಸ್ಥಾನಕ್ಕೆ ನಾವು ಬೆಳ್ಕೊಂತ ಹೋಗ್ತೀವಿ, ಅದು ಎಲ್ಲವನ್ನು ಆಶ್ರಯ ಕೊಟ್ಟಿರ್ತಕ್ಕಂಥ ಮಠಮಾನ್ಯಗಳಪ್ಪ ಅಂತಂದ್ರೆ ಕುದುರೆಮೋತಿಯ ವಿಜಯಮಹಾಂತ ಮಹಾಸ್ವಾಮಿಗಳ ಸಂಸ್ಥಾನ ಮಠವನ್ನು ಕೊಡುವಂತ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ ನಾವೆಲ್ಲ. ನೋಡಿ, ಎಲ್ಲ ನೂತನ ವಧುವರರು ಕುಂತಿದ್ದಾರೆ. ಆ ಕಡೆ ಸೈಡ್ ಅಪ್ ಸೈಡ್ ನೋಡಿ, ವಿಶೇಷವಾಗಿ ಇಲ್ಲೇ ಇರ್ತಕ್ಕಂಥ ನಮ್ಮ ಜೀವನ ಕೂಡ ಬಹಳ ಸುಂದರವಾಗಿರ್ಬೇಕಾಗ್ತಾ ಇದೆ. ಅದನ್ನೇ ಕೂಡ 12ನೇ ಶತಮಾನ ಪೂರ್ವದೊಳಗಿರ್ತಕ್ಕಂಥ ದೇವರ ದಾಸಿಮರು ಬಹಳ ಚೆನ್ನಾಗಿ ಹೇಳ್ತಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದ ವಿಷವೆರೆಸಿದಂತೆ ಕಾಣ ರಾಮನಾಥ ಅಂತ ಬರೀತಾನೆ. ಒಂದು ಹೆಣ್ಣು ಒಂದು ಗಂಡ ಏನೈತಲ್ಲ ಭೋಗದ ವಸ್ತು ಅಲ್ಲ. ಕಾಳಿದಾಸ ಹೇಳುವಾಗೆ ವಾಗರ್ತ ಇವ ಸಂಪ್ರಪ್ತ ವಾಗರ್ತೋ ಪ್ರತಿಪತ್ತಯೇ ಜಗದಪ್ಪಿತರು ಒಂದೇ ಪಾರ್ವತಿ ಪರಮೇಶ್ವರ ಎನ್ನುವಂತ ಕಾಣುವ ದೇಶ ಎಲ್ಲಿಯಾದ್ರೂ ಐತಂದ್ರೆ ಭಾರತ ದೇಶ ಅಂತ ಕೂಡ ಕರ್ಕೊಂಡು ಬರ್ತಾ ಇದ್ರು ಪುಣ್ಯಾತ್ಮರೇ. ನಮ್ಮ ದೇಶದೊಳಗೆ ನೋಡಿ, ನಾವೆಲ್ಲ ಸ್ವಾಮೀಜಿಯರು ಒಳಗಡೆ ಇದ್ದಾಗ ಲಗ್ನ ಆಗೋರಿಗೆ ಮಂತ್ರ ಅನಿಸ್ತಾ ಇದ್ರು ಅವ್ರು. ಏನೋ ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ಎಲ್ಲವನ್ನ ಮಂತ್ರವನ್ನು ಅಂದು ಅಕ್ಷತ ಒಗೆಯೋದ್ರಿಂದ ಏನಾಗತ್ತಪ್ಪ, ನಿನ್ನ ಆಯುಷ್ಯ ಜಾಸ್ತಿ ಆಗಲಿ, ನಿನ್ನ ಸಂಸಾರ ಬಹಳ ಸುಂದರವಾಗಿರ್ಲಿ ಅಂತ ತಿಳ್ಕೊಂಡು ಅಕ್ಷತ ಹಾಕುವಂತ ದೇಶ ಅದು ನಮ್ಮ ಭಾರತ ದೇಶ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೆ ನಾನು. ನೋಡ್ರಿ, ಆ ತಾಯಿ ಕೊಳ್ಳಾಗ ತಾಳಿಯನ್ನು ಕೂಡ ಕಟ್ಟ್ಯಾರಲ್ಲ, ಕೊಳ್ಳಾಗ ಯಾಕೆ ಕಟ್ಟ್ಯಾರ ಅಂದ್ರೆ ಮುಂಗಾಲ ಮುಂಗೈ ಕಟ್ಬೋದಾಗಿತ್ತು. ಕೊಳ್ಳಾಗ ಯಾಕೆ ಕಟ್ಟ್ಯಾರ ಅಂದ್ರೆ ನೀ ಕುತ್ತಿಗೆ ಮಟನ್ ಬಂದ್ರು ತಾಳ್ಕೊಂಡಿರು, ನೀನು ಕುತ್ತಿಗೆ ಮಟನ್ ಬಂದ್ರು ತಾಳ್ಕೊಂಡಿರು ಅಂತೇಳಿ ಅದಕ್ಕೆ ಹೆಸರೇನಿಟ್ರು? ತಾಳಿ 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 ಅಂದ್ರೆ ತಾಳ್ಮೆ ಇರ್ಬೇಕಂತದು. ಅಕ್ಕಮದೇವಿ ಹೇಳ್ತಾಳಲ್ಲ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಅಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಲೋಕದೊಳಗೆ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನ ಆಗಿರ್ಬೇಕಂತ ಕೊಳ್ಳಾಗ ತಾಳಿಯನ್ನು ಕೂಡ ಕಟ್ಟಿದ್ದಾರೆ. ನೋಡಿ, ಎರಡು ತಾಳಿಯನ್ನು ಕೂಡ ಕಟ್ಟರಲ್ಲ, ಈ ಕಡೆ ಒಂದು ಆ ಕಡೆ ಒಂದು, ಒಂದು ತವ್ರ ಮನಿದು, ಇನ್ನೊಂದು ಇಲ್ಲಿದು ಕುದುರೆಮುಖಿ ಮಠದ, ಒಂದು ತವ್ರ ಮನಿದು, ಇನ್ನೊಂದು ಇಲ್ಲಿದು ಗಂಡನ ಮನಿದು. ಆ ಹೆಣ್ಮಗಳು ಚಲೋ ಹೋಗಿ ಅಲ್ಲಿ ಬಾಳೆ ಮಾಡಿಲ್ಲ ಅಂದ್ರೆ ಕಾಲು ಊರಿ ಬಾಳೆ ಮಾಡಿದ ಕಾಲ ಕಾಲಂಗ್ರ ಹಾಕ್ತಾರಂತ ನೋಡ್ರಿ. ಯಾವುದೋ ಒಂದು ಫೋನ್ ಬಂತ ಡ್ರೈವರ್ಸ್ ಕೊಟ್ರೆ ಜೀವನ ಅಲ್ಲದು. ಕಾಲು ಊರಿ ಬಾಳೆ ಮಾಡೋದಕ್ಕೆ ಕಾಲುಂಗ್ರ ಕೂಡ ಹಾಕ್ತಾರೆ. ಎರಡು ತಾಳಿಯನ್ನು ಯಾಕ ಕೊಳ ಕಟ್ತಾರಂದ್ರೆ ನೋಡಿ, ನೀವು ಆರತಿಯನ್ನ ಮಾಡ್ಬೇಕಾದ್ರೂ ಕೂಡ ಎರಡು ಆರತಿ ಅಂತ ಇರ್ತಾವ, ಆ ಕಡೆ ಈ ಕಡೆ. ಒಂದ ಆರತಿ ತಗೊಂಡು ಜಗತ್ತಿನ ಬೆಳಗೋದಿಲ್ಲ. ಎರಡು ಆರತಿಯನ್ನ ತೆಗೆದುಕೊಂಡು ಬೆಳಗುವಾಗ ನಡಕ ಕಳಸ ಅಂತ ಇರ್ತವ, ಒಂದು ಕಳಸ. ತಾಯಿ ಕೂಡ ಬೆಳಗುವಾಗ ಒಂದು ಆರತಿ ತವ್ರ ಮನಿ ಆತಪ್ಪ ಅಂದ್ರೆ ಇನ್ನೊಂದು ಆರತಿ ಇದು ಗಂಡನ ಮನಿದು. ಕಳಸ ಹಿಡ್ಕೊಂಡು ಬೆಳಗಿಸೋದೇನಪ್ಪ ಅಂತಂದ್ರೆ ನಾ ಹೆಚ್ಚು ನೀ ಹೆಚ್ಚಲ್ಲ, ಕಳಸದ ಪ್ರಾಯವಾಗಿ ನಿನ್ನ ಜೀವನ ಇರ್ಲಿ ಅಂತ ತಿಳ್ಕೊಂಡು ಆರತಿ ಮಾಡುವಂತ ಸಂಸ್ಕೃತಿ ನಮ್ಮ ದೇಶದ ಇವತ್ತಿ ಕೂಡ ಇದೆ ಅನ್ನೋ ಮಾತನ್ನು ಹೇಳಿ, ಒಂದು ಹೆಣ್ಣು ಒಂದು ಗಂಡು ಬದುಕ್ಬೇಕಾದ್ರೆ ಆದರ್ಶವಾಗಿ ಬದುಕ್ಬೇಕಂತೆ. ನಾವೆಲ್ಲ ಗೌರವಣಿ ಗೊತ್ತಾ? ಗೌರವಣಿ ಆ ತಾಯಿ ಆರತಿ ಮಾಡಕತ್ತಿದ್ಲ. ಆರತಿ ಮಾಡುವಾಗ ಈ ಹೆಣ್ಮಗಳು ಏನ್ ಮಾಡಿದ್ಲು, ಕೈಯಾಗ ಆರತಿ ತಗೊಂಡು ಅಲ್ಲಿ ಬೆಳಗಾಕ್ ಹೊಂಟಿದ್ಲು. ಅವ್ರ ಗಂಡ ಇದ್ನಲ್ಲ ಗಂಡ, ಆ ಗೌರಿ ಮೂರ್ತಿ ಇಟ್ಟಿದ್ರಲ್ಲ, ಮಗ್ಲ ಅಗಸಿ ಬಾಗಿಲಿತ್ತು, ಅಗಸಿ ಬಾಗಿಲಿತ್ತು. ಅಲ್ಲಿ ಏನ ಒಂದು ಇದು ಅಗಸಿ ಕಟ್ಟಿ ಒಳಗೆ ಕೂತ್ಕೊಂಡು ಇಸ್ಪೆಟ್ ಆಡಕತ್ತಿದ್ದ ಅವ ಭೂಪ. ಇವ್ರು ಏನ್ ಆರತಿ ತಗೊಂಡು ಬೆಳಗಾಕ್ ಹೊಂಟಿದ್ರಲ್ಲ ಗೌರಿ ಹುಣ್ಣಿಗೆ, ಗೌರಿಗೆ ಈ ಗಂಡ ಇಸ್ಪೆಟ್ ಆಡಕತ್ತಿದ್ಲ. ಈ ಹಿಂದಿದ್ದ ಚೂಡ್ತಾಳಾಕಿ, ನೋಡು ನೀನರ ಎಷ್ಟ್ ಕೈಯಾಗ ಆರತಿ ಹಿಡ್ಕೊಂಡು ಗೌರವ ಬೆಳಗಾಕ್ ಹೊಂಟಿ, ನಿನ್ನ ಗಂಡ ಅದ ಇಸ್ಪೆಟ್ ಆಡಕತ್ತಾನ ಅಂದಾಗ ಆಕೆ ಸಿಟ್ಟು ಬಂತ ಆಕಿಗೆ, ನನ್ನ ಗಂಡಂಗೆ ಹಿಂಗಂತೀಯ ಅಂತೇಳಿ ಚಾಟಿ ಏಟಿ ಬಿಸಿಲಂತ ಜಾನಪದ ಕಾರ್ತಿಯಾಗಿರ್ತಕ್ಕಂಥ ಹೆಣ್ಮಗಳು ನಮ್ಮ ರಾಯರ ಆಡೋದು ಪಟ್ಟಣ ಶಾಲೆಯಾಗ, ರಾಯರ್ ಅಂತ ಅವ್ರು ಯಾರು ಇಸ್ಪೆಟ್ ಆಡಕತ್ತಿದ್ರಲ್ಲ, ನಮ್ಮ ರಾಯರ ಆಡೋದು ಪಟ್ಟಣ ಶಾಲ್ಯಾಗ, ನಾನ್ ಹಾಡೋದು ಹಾದಿ ಬೀದ್ಯಾಗ, ಏಕದಾರುತೆ ಗೌರಿ ಬೆಳಗದಾರುತೆ. ನೀನ್ ಇಸ್ಪೆಟ್ ಆಡ್ತಿ ಅಂದ ಉತ್ತರ ಕೊಟ್ರು. ಕೊಟ್ಮೇಲೆ ಆ ತಾಯಿ ಹೋಗಿ ಅಲ್ಲಿ ಆರತಿ ಇಟ್ಟು ಬೆಳಗುವಾಗ ಸುಮ್ ಕುಂದಿರ್ಬೇಕು ಇಲ್ಲಿಕ್ಕೆ. ಅದೇನು ಆರತಿ ಬುಡಕ ಏನು ಅಡ್ಡುಣಿಗೆ ಅಂತ ಇರುತ್ತಲ್ಲ, ಅಡ್ಡುಣಿಗೆ ತಕ್ಕೊಂತಾಳ ಆಕಿ. ತಕ್ಕೊಂಡ್ ಬಳಿಕ ಹಂಗಂಗ ಗಂಡನ ಹೆಸರು ಹೇಳಂತಾಳೆ ಹಿಂದಿದ್ದಾಕಿ. ಮೊದಲ ಗಂಡ ಗುಂಡ ದುಡಿಯವಲ್ಲ, ದುಪ್ಪಿಡವಲ್ಲ, ಇನ್ನೊಬ್ರು ಯಾರೋ ತಂದು ತಿಂದಿದ್ದು ಬೀಳೋ, ಊರಾಗಿನ ದುಡಿಲಾರ ಮಂದಿ ಊರಾಗಿನ ಅನ್ನಂಗಿಲ್ಲ ನಾನು. ಯಾವ ಪ್ರಸಂಗದೊಳಗೆ ದುಡಿಲಾರ ಕಂಪನಿ ಇತ್ತು, ಗಂಡ ಹೆಸರು ಹೇಳಂದಾಗ ತಲೆ ಸಿಟ್ಟಾಯ್ತು ಈಗ. ಯಾರಿಗೆ? ಆರತಿ ಹಿಡ್ಕೊಂಡು ಹೆಸರೊಳಗೆ ಆಕಿ ಏನು ಹೇಳಿಲ್ಲ ಅಂದ್ರೆ, ಅಮಾಸಿ ಕತ್ಲ ಬಿಳಿಜೋಳ ಬಿತ್ಲಿ, ನಾನು ಗಂಡ ಹೆಸರು ಕೇಳಿದ್ರೆ ಹೆಣ ಎತ್ಲಿ. ಯಾವಾಗ ಹಿಂಗಂದ ತಕ್ಷಣ ಮಗ್ಳು ಕೇಳ್ತಂತ ಅವನಿಗೆ, ಯಾರಿಗೆ? ಗಂಡನಿಗೆ. ಯಾವಾಗ ಕೇಳ್ತು ಆ ಪ್ರಸಂಗ ನನಗ ಹಿಂಗೆ ಹೆಣ ಎತ್ಲಿ ಅಂತ ನೀನು ಬಂದರ ಬಾ ಮನಿಗೆ ಅಂತೇಳಿ ಹಲ್ಲು ಕಡ್ಕೊಂತ ಹೋಗುವ ಸುಮ್ಮಿರ್ಬೇಕು ಇಲ್ಲಿಗೆ. ಮಾಮ ಮಾಮ ನಿನ್ನ ಶ್ರೀಮತಿ ಹೆಸರು ನೀ ಹೇಳ್ಬಾ ಅಂದಾಗ ಆಕಿನೂ ಹೆಸರು ಇಡಕ್ಕೆ ಭಾಳ ತೆಳ್ಳಗಿದ್ಲಲ್ಲ, ಮನಗಂಡಿದ್ಲ. ಹಿಂಗ ಟಿವಿ ನೋಡ್ಕೊಂತ ಏನೋ ಮೊಬೈಲ್ ನೋಡ್ಕೊಂತ ಫ್ರಿಜ್ಜಿನೊಳಗ ಇದ್ದಿದ್ದು ತಿನ್ಕೊಂತ ಭಾಳ ಮನಗಂಡಾಗಿದ್ಲು. ಅವಾಗ ಅವ ಬಂದಂತ ಬಂದು ಆ ಗೌರಿಗೆ ಬೆಳಿಗ್ಗೆ ನಿನಗೆ ಹೆಂಡತಿ ಹೆಸರು ಹೇಳಂದಾಗ ಅವ ಹೇಳಿದಂತೆ, ಧಾರವಾಡ ಆ ಕಡೆ ಇರದ ಡೆಂಟಲ್, ಧಾರವಾಡ ಆ ಕಡೆ ಇರದ ಡೆಂಟಲ್, ಧಾರವಾಡ ಈ ಕೈ ಇರೋದು ಮೆಂಟಲ್, ನಾನು ಹೆಂಡತಿ ಬರಬರ ಒಂದು ಕ್ವಿಂಟಲ್ ಅಂದಂತವ. ತಿಂದು ತಿಂದು ದೇವ್ರ ಕೋಣದಂಗೆ ಆಗಿತ್ತದು. ಹೊಲಕ್ಕೂ ಹೋಗಿದ್ದಿಲ್ಲ, ಏನು ಕೆಲಸ ಮಾಡ್ತಿದ್ದಿಲ್ಲ, ಆಳು ಇಟ್ಟುಕೊಂಡು ಹೋಗುವಂತ ಕೆಟ್ಟ ಸಂಪ್ರದಾಯ ನಮ್ಮ ದೇಶದೊಳಗೆ ಇದೆಯಲ್ಲ. ಯಾರು ಹೊಲ ಮನೆಗೆ ಹೊಕ್ಕಿರಿ, ಯಾರು ನಿಮ್ಮ ಕೆಲಸ ಮಾಡ್ಕೊಂತ ಹೊಕ್ಕಿರಿ, ಅವ್ರು ಎಂದೂ BP sugar ಬರೋದಿಲ್ಲ. ಸ್ವಯಂ ಕೆಲಸ ಮಾಡುವಂತ ಏಕೈಕ ಮಹಿಳೆ ಅಂದ್ರೆ ನಮ್ಮ ಭಾರತ ದೇಶದ ತಾಯಂದ್ರು ಕೂಡ ಕರ್ಕೊಂಡು ಬರ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿ, ಅದರಲ್ಲಿ ಕೂಡ ಈಗ ರೊಟ್ಟಿ ಕೆಳಕೊಂತ ಬಡಿದು ಹೋಗೈತಲ್ಲವ, ಈಗ ಎತ್ತಿನ ತಿಕ್ಕುದು ಹಿಂಗ ಹಿಂಗ ಕೆಳಕ್ಕೊಂದು ಬಡಿದು ಹೋತು. ಅದಕ್ಕೆ ಪ್ಲಾಸ್ಟಿಕ್ ಹಾಳೆ ಸುತ್ತ ರೊಟ್ಟಿ ಮಾಡಕತ್ತಾರೆ ಈಗ. 99 ಕ್ಯಾನ್ಸರ್ ಎದರಿಂದ ಬರ್ತಂದ್ರೆ ಪ್ಲಾಸ್ಟಿಕ್ ಇಂದ ಬರ್ತಂತೆ. ನೀವು ತಾಯಿಗಳಾದವರು ಚಲೋ ಬಿಸಿ ರೊಟ್ಟಿ ಮಾಡಿ ಗಂಡನಿಗೆ ಅಮೃತ ಅನ್ನವನ್ನು ನೀಡುವಂತ ತಾಯಿ ಆ ಪ್ಲಾಸ್ಟಿಕ್ ಹಾಳಿ ಸುತ್ತಿ ನೀವು ಅಡಿಗೆ ಮಾಡ್ತಾ ಅವ್ರು ವಿಷ ಹಾಕಿದಂಗಣೆ. ನೀವು ನಿಜವಾಗ್ಲೂ ಕೂಡ ಕೈಲೇ ರೊಟ್ಟಿ ಮಾಡಿ ಉಣಿಸಿದ್ರೆ ಅತ್ಯಂತ ಪ್ರೀತಿ ಕೂಡ ಬಹಳ ದೊಡ್ಡದಿದೆ ಅನ್ನೋ ಮಾತನ್ನು ಹೇಳಿ ಒಂದು ಘಟನೆ ಹೇಳಿ ಮುಗಿಸ್ತೇನೆ. ಸೀತಾದೇವಿಯನ್ನ ರಾವಣ ಯಾವಾಗ ಕದ್ಕೊಂಡು ಹೋದಲ್ಲ, ಸೀತಾದೇವಿಯನ್ನ ಹೋಗುವ ಪ್ರಸಂಗದೊಳಗೆ ಕೊಳ್ಳಗಿನ ಏನ ತಾಳಿ ಇತ್ತಲ್ಲ, ಮುತ್ತು ಇತ್ತಲ್ಲ, ಒಂದೊಂದು ಚೆಲ್ಕೊಂತ ಹೋದ್ಲಂತ. ಯಾರು? ಸೀತಾದೇವಿ. ಯಾವಾಗ ಚೆಲ್ಕೊಂತ ಹೋದ್ಲು, ಹೋಗುವ ಪ್ರಸಂಗದೊಳಗೆ ಅವಾಗ ರಾವಣ ಕದ್ಕೊಂಡು ಹೋದ. ರಾಮ ಮತ್ತು ಲಕ್ಷ್ಮಣ ಇದ್ರಲ್ಲ, ಸೀತಾದೇವಿ ಎಲ್ಲಿ ಹುಡುಕ್ಯಾಡ್ಕೊಂತ ಹೋಗ್ಬೇಕಂತ ಬೆನ್ನು ಹತ್ಕೊಂತ ಹೋದ್ರಂತ. ಎಲ್ಲೇ? ಅರಣ್ಯದೊಳಗೆ ಹೋಗುವಾಗ ಒಂದೊಂದು ಮುತ್ತು ಚೆಲ್ಕೊಂತ ಹೋಗಿದ್ಲಂತ. ಯಾರು? ಸೀತಾದೇವಿ. ನಾ ಇಲ್ಲೇ ಹೋಗಿನಿ ಗೊತ್ತಾಗ್ಬೇಕಂತೇಳಿ. ನೀವೆಲ್ಲ ಹೆಣ್ಮಕ್ಳು ಅವಾಗ ಹಾಡು ಹಾಡ್ತಿದ್ರಿ, ಯಾವುದು? ಒಂದ ಮುತ್ತ ಚೆಲ್ಲುತ್ತ ಹಾಡ್ತಿದ್ರಿ ಅವಾಗೆಲ್ಲ. ಒಂದೊಂದ ಒಂದೊಂದು ಹಿಂಗೆ ಚೆಲ್ಕೊಂತ ಹೋಗುವಾಗ, ರಾಮ ಮತ್ತು ಲಕ್ಷ್ಮಣ ಹಿಂಗ ಹೋಗುವಾಗ ಆ ಮುತ್ತುಗಳು ಸಿಗ್ತಾವ. ಯಾವಾಗ ಮುತ್ತುಗಳು ಸಿಕ್ಕವು ಅವಾಗ ರಾಮ ಅಂತ ಲಕ್ಷ್ಮಣಿಗೆ, ನೋಡ ನೋಡ ಲಕ್ಷ್ಮಣ, ಸೀತಾದೇವಿ ಇಲ್ಲೇ ಹೋಗ್ಯಾಳ. ನಾನು ಲಗ್ನ ಆಗುವಾಗ ಆಕಿನ ಕೊಳ್ಳಾಗಿನ ತಾಳಿ ಕಟ್ಟೋ ಮುತ್ತುಗಳನ್ನು ಕೂಡ ಪುಣಿಸಿದ್ ನನಗೆ ಗೊತ್ತಿದೆ. ನಾನಾ ಸ್ವತಃ ತಾಳಿ ಕಟ್ಟೇನಿ, ಹೌದು ನೋಡು ಅಂದಾಗ ನಂಬಲಿಲ್ಲ ಅಂತವ್. ಯಾರು? ಲಕ್ಷ್ಮಣ. ಮತ್ತೊಂದಿಟ್ಟು ಹುಡುಕ್ಯಾಡ್ಕೊಂತ ಹೋದಾಗ ಕೊಳ್ಳಗಿನ ತಾಳಿ ಸಿಗ್ತದ. ಯಾರಿಗೆ? ರಾಮನಿಗೆ. ನೋಡು ನೋಡು, ಕೊಳ್ಳಾಗ ತಾಳಿ ನಾನಾ ಕಟ್ಟಿನಿದ್ದಾನೆ, ಇಲ್ಲೇ ಹೋಗ್ಯಾರ ಅಂದ್ರೂ ಕೂಡ ಲಕ್ಷ್ಮಣ ಒಟ್ಟ ನಂಬಲಿಲ್ಲ ಅಂತೆ. ಮತ್ತೊಂದು 20 ಕಿಲೋಮೀಟರ್ ಅರಣ್ಯದೊಳಗೆ ಹೋದಾಗ ಸೀತಾದೇವಿ ಹಾಕೊಂಡಿರ್ತಕ್ಕಂಥ ಕಾಲಾಗಿನ ಪಾದರಕ್ಷೆಗಳು ಸಿಗ್ತಾವ ಆಕಿಗೆ. ಯಾರಿಗೆ? ಲಕ್ಷ್ಮಣಿಗ. ಯಾವಾಗ ಪಾದರಕ್ಷೆ ಸಿಕ್ಕಾವ, ಎರಡು ಪಾದ ತಲೆ ಮೇಲೆ ಇಟ್ಕೊಂತ ಲಕ್ಷ್ಮಣ ತಲೆ ಮೇಲೆ ಇಟ್ಕೊಂಡು ಕಿಕ್ಕಿ ಹೊಡಿತಾನೆ, ಜಿಗದಾಡ್ತಾನೆ, ನಕ್ಕಾಡ್ತಾನೆ. ಅವಾಗ ರಾಮ್ ಅಂತಾನ, ನೀ ಲಗ್ನ ನಾ ಲಗ್ನ ಅಂತಾನವ. ನೀ ಲಗ್ನ ನಾ ಲಗ್ನ ಅಂದ ತಕ್ಷಣ ಒಂದು ಬೀಜ ಮಾತು ಹೇಳ್ತಾನ, ಅಣ್ಣ, ಅಣ್ಣನ ಹೆಂಡತಿ ಅಂದ್ರೆ ದೇವ್ರ ಸಮಾನ, ಅಣ್ಣನ ಹೆಂಡತಿ ಅಂದ್ರೆ ದೇವ್ರ ಸಮಾನ. ಸೀತಾದೇವಿ ಹ್ಯಾಗದಾಳ ಮಕನು ಕೂಡ ನೋಡಿಲ್ಲ ನಾನು, ಸೀತಾದೇವಿ ಹ್ಯಾಗದಾಳ ಮಕನು ಕೂಡ ನೋಡಿಲ್ಲ, ಸೀತಾದೇವಿ ಕೊಳ್ಳಗಿನ ತಾಳಿನೂ ಕೂಡ ನೋಡಿಲ್ಲ, ಸೀತಾದೇವಿ ಪಾದಕ್ಕೆ ನಮಸ್ಕಾರ ಮಾಡೋ ಕಾಲಾಗಿನ ಪಾದರಾಕ್ಷ ನೋಡಿನ ಹೊರತು ಮಕ ನೋಡೇನಂತ ಲಕ್ಷ್ಮಣ. ಅವಾಗ ಬಹಳ ಸುಂದರವಾದ ಶ್ಲೋಕ ಬರೀತಾನೆ. ನಹಂ ಜಾನಾಮಿ ಕೇಯೂರೆ ನಹಂ ಜಾನಾಮಿ ಕುಂಡಲೆ ನೂಪರತ್ವ ಭಿ ಜಾನಾಮಿ ಪಾದವಂದನ ಅಂತ ಕೂಡ ಕರೀತಾರೆ. ನಮ್ಮ ದೇಶ ಹೇಗಪ್ಪ ಅಂತಂದ್ರೆ ನಾವು ಬದುಕಬೇಕು, ಇನ್ನೊಬ್ಬರು ಬದುಕಿಸ್ಬೇಕೇನೋ ಅಂತ ದೇಶ ಅದು ನಮ್ಮ ಭಾರತ ದೇಶದಾಗಿದೆ ಅನ್ನೋ ಮಾತನ್ನು ಹೇಳಿ, ಈ ತಂಗಿ ಕೇಳಿದ್ರಂತ, ಈ ಹುಡುಗಿ ಕೇಳಿದ್ರಂತ, ಈಗ ಈ ಗಂಡಸನ್ ಕೇಳಿದ್ರಂತ. ಏನ್ ಕೇಳಿದ್ರು? ನಿಂದ ಏನು ಬೇಡಿಕೆ ಅಂದಾಗ ಗೊತ್ತಲ್ಲ ನಿಮ್ಗೆ, ಟ್ರಿಜರಿ ಕಾಟ ತಲೆಗೈದಲ್ಲ ಏನೇನು ಗೊತ್ತಲ್ಲ, ಚಂಚೆ ಎಲ್ಲವನ್ನಕ್ಕೆ 21 ಲಿಸ್ಟ್ ಕೊಟ್ಟನಂತ ಭೂಪ ಲಗ್ನಾಗ. ಎಷ್ಟು? ವ್ಯಾನು, ಫ್ಯಾನು, ಫೋನ್ ಇದೆಲ್ಲ ಈ ತಂಗಿ ಕೇಳಿದ್ರ, ನಿಂದ ಏನು ಬೇಡಿಕೆ ಅಂದಾಗ ಈ ಹೆಣ್ಮಗಳು ಹೇಳಿದ್ರಂತೆ, ಅಜ್ಜವ್ರೆ ನನ್ನ ಫ್ಯಾನನು ಬೇಡ, ಫೋನನ್ನು ಬೇಡ, ವ್ಯಾನನು ಬೇಡ, ನಂದು ಏನೂ ಬೇಡಿಕೆ ಇಲ್ಲ, ಒಂದ ಬೇಡಿಕೆ ಅಲ್ಲ ಅಂತ. ಆಕಿ ಏನು ಬೇಡಿಕೆ ಅಂದ್ರೆ ಲಗ್ನ ಹಾಕಿನಲ್ಲ, ಆ ಮನಿ ಒಳಗ ಗ್ವಾಡಿ ಇರಬೇಕು, ಗ್ವಾಡಿಗೆ ಒಂದು ಗೂಟ್ ಇರಬೇಕು, ಗೂಟಕ್ಕೆ ಅತ್ತಿ ಫೋಟೋಕ್ ಮಾಲಿ ಹಾಕಿರ್ಬೇಕಲ್ಲ ಅಂತ ಆಕೆ. ಆಕಿನ ಒಳಹಡತ್ತ ಏನಂತ ಶಟದ ಹೋಗಿರ್ಬೇಕು, ನಂದ ಅಧಿಕಾರ ನಡೆಸಿರ್ಬೇಕು. ಇದು ನಮ್ಮ ದೇಶ ಸಂಸ್ಕೃತಿ ಎಲ್ಲ. ವಸುದೈವ ಕುಟುಂಬಕಂ, ನಾವು ಬದುಕಬೇಕು, ಇನ್ನೊಬ್ಬರು ಬದುಕಿಸ್ಬೇಕನ್ನುವಂಥ ತಳಹದಿಯೊಳಗೆ ಬದಿರ್ತಕ್ಕಂಥ ನಮ್ಮ ದೇಶದೊಳಗಿನ ಸಂಸ್ಕೃತಿ ಬಹಳ ಚೆನ್ನಾಗಿದೆ ಅನ್ನೋ ಮಾತನ್ನು ಹೇಳಿ, ಆ ಕಾಲುಂಗ ನೋಡಿ ಬಾಸಿಂಗ್ ಎಷ್ಟು ಚಂದ ಕಟ್ಟಾರಲ್ಲ ಅವನಿಗೆ. ಈ ಕಡೆ ಒಂದು ಎಳೆ ಬಿಟ್ರ, ಈ ಕಡೆ ಒಂದು ಎಳೆ ಬಿಟ್ರ. ಅವ್ನು ಯಾಕೆ ಬಿಟ್ರ ಗೊತ್ತ? ಫ್ಯಾಷನ್ ಶೋ ಅಲ್ಲದು. ಈ ಕುದುರೆ ಅತ್ತ ಇತ್ತ ನೋಡಬಾರ್ದಂತೆ ಟಾಂಗ ಕಟ್ಟಿರ್ತಾರ ಗೊತ್ತೇನ?
ಈ ಕಡೆ ನಮ್ಮ ಮನಸ್ಸು ಹೊಳಬಾರ್ದು, ಈ ಕಡೆ ಮನಸ್ಸು ಹೊಳಬಾರ್ದು. ನಿನ್ನನ್ನು ಕೂಡ ಏಕ ಪತ್ನಿತ್ವ ವ್ರತ ಹೇಳಿದ್ನಲ್ಲ, ಪರಮ ಪತಿವ್ರತೆಗೆ ಗಂಡನೊಬ್ಬ ಶೀಲವಂತನಾಗಿ ನಿನ್ನ ಆಚಾರ ವಿಚಾರಗಳನ್ನ ಕಾಪಾಡಿಕೊಳ್ಳುವುದೇ ನಮ್ಮ ಧರ್ಮ ಸಂಸ್ಕೃತಿ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಸಮಯ ಬಹಳ ಆಗ ಇರೋದ್ರಿಂದ ಇನ್ನೂ ಬಹಳಷ್ಟು ಜನ ಮಾತಾಡ್ತೇವೆ, ಒಂದು ಲಾಸ್ಟ್ ಹೇಳಿ ಮುಗಿಸ್ತೀನಿ. ಲಗ್ನ ಅಂದ್ರೆ ಏನ್ರಿ ಅಂತ SMS ಕಳಿಸಿದ್ದ ಮೊಬೈಲಿಗೆ. ಏನ್ ಚೆನ್ನಾಗಿ ಕಳಿಸಿದ್ನಂದ್ರೆ, ಮದುವೆ ಆಗೋ ಮುನ್ನ ಕಂಡೆ ನೀನು ಪ್ರಾಣ ಸಖಿ, ಮದುವೆ ಆಗೋ ಮುನ್ನ ಕಂಡೆ ನೀನು ಪ್ರಾಣ ಸಖಿ, ಮದುವೆ ಆದ ನಂತರ ಕಂಡೆ ನೀನು ಚಂದ್ರಮುಖಿ, ಮದುವೆ ಆದ ನಂತರ ಕಂಡೆ ನೀನು ಚಂದ್ರಮುಖಿ, ಮದುವೆ ಆದ 20 ವರ್ಷಕ್ಕೆ ಜ್ವಾಲಾಮುಖಿ, ಮದುವೆ ಆದ 20 ವರ್ಷಕ್ಕೆ ಜ್ವಾಲಾಮುಖಿ, ಮದುವೆ ಆದ 40 ವರ್ಷಕ್ಕೆ ಫುಲ್ ಮುದುಕಿ ಅಂತ SMS ಕಳಿಸಿದ್ದಾವ. ಇದನ್ನು ಹೇಳುವಂತ ಉದ್ದೇಶ ಅಂದ್ರೆ ಈ ನಗು ಸದಾವಕಾಲ ಇರಲಿ, ಆರ್ತಿಗೊಂದು ಕೀರ್ತಿ. ಎಷ್ಟು ಹಿಡಿತಾರವ? ಒಂದ್ ಐದೈದು ಹಿಡ್ರಿ, ಹೆಚ್ಚಿನ ಮಠಕ್ಕೆ ತೊಗೊಂಡು ಹೋಗ್ತಿರ್ತಾವ ನಾವು. ನಾಲ್ಕೈದರ ಹಿಡಿಬೇಕೀಗ, ಒಂದ ಇರ್ತಾ ಅದು. ಅದಕ್ಕೆ ಶಿಕ್ಷಣ ಕಲಿಸ್ತಾರ, ಅದು ರೊಕ್ಕ ಪಗಾರ ತಗೊಂಡತಿ, ಅದು ವಿದೇಶಕ್ಕೆ ಹೋಗಿ ಹಡ್ದದ್ದು ಪರದೇಶಕ್ಕೆ ಹೋಗು, ಅದು ವಿದೇಶಕ್ಕೆ ಹೋಗುತ್ತೆ, ಇದು ಪರದೇಶಕ್ಕೆ. ಅದು ಸತ್ತಾಗ ನೋಡಿ ಬಾಯಿ ನೀರು ಹಾಕೋರ್ ಗತಿ. ನಿನ್ನೆ ಮೊಬೈಲ್ ಬಂದಿತ್ತು ನೋಡ್ರಿ, 88 ಕೋಟಿ ರೂಪಾಯಿದ ಮನುಷ್ಯ ಅಂತವ ನಿನ್ನೆ. 80 ಕೋಟಿ ರೂಪಾಯಿದ ಮನುಷ್ಯ ಅಂತ್ರಿ ಅವ. ಯಾರು ಮಣ್ಣಾಕ ಗತಿ ಇರ್ಲಿಲ್ಲ ಅಂತ ಮುನ್ಸಿಪಾಲ್ಟಿ ಪಟ್ಟಿ ಹಾಕಿ ಮಣ್ಣು ಮಾಡ್ಯಾರ. ನಿನ್ನೆ ಮೊಬೈಲ್ ಬಂದತ್ ನೋಡ್ರಿ. ಕನಿಷ್ಠ ನಾ ಹೇಳ್ತೀನಿ, ಮೂರರ ಹಡಲೇಬೇಕು ನೀವು. ಒಬ್ಬ ಸೈನಿಕ, ಇನ್ನೊಬ್ಬ ರೈತ, ಸಮಾಜ ಸುಧಾರಣೆ ಮಾಡುವಂತ ಒಬ್ಬ ಯುವಕ, ಆರ್ತಿಗೊಂದು ಕನಿಷ್ಠ ನಾಲ್ಕಾದ್ರ ಮಕ್ಕಳು ಹಡಿದ್ರೆ ನಮ್ಮ ದೇಶ ಉಳಿತೈತಿ ಪುಣ್ಯ. ಅದ್ರ ನೆನಪಿಟ್ಟು ಹೋಗ್ಬೇಕು ನೀವೆಲ್ಲ. ಅವರೆಲ್ಲ ಸರ್ಕಾರ ಬಗ್ಗೆ ಹಿಡಿತಾರೆ ಬಿಡು, ಅವ್ರಿಗೊಂದು ಕಾನೂನು ನಮಗೊಂದು ಕಾನೂನು. ಅವ್ರು 20 ಆಡಿದ್ರೆ ಸುಮ್ಮನೆ, ನಮ್ದು ಒಂದಾದ್ರೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ದೇಶ ಉಳಿಬೇಕಾದ್ರೆ ಈ ಪ್ರಕ್ರಿಯೆಯನ್ನು ಮಾಡ್ಲೇಬೇಕು ಅನ್ನೋ ಮಾತನ್ನ ಈ ಪ್ರಸಂಗದೊಳಗೆ ಹೇಳಿ, ಕುದುರೆಮುಖಿಯ ಜಗದ್ಗುರುಗಳವರು ಬರ್ಬೇಕಂತ ಅಪ್ಪಣೆ ಮಾಡಿದ ತಕ್ಷಣ ನಾವಿಲ್ಲಿ ಬಂದೀವಿ. ಹೋದ ವರ್ಷ ಆಚೆ ವರ್ಷ ಸರ್ ನನ್ನ ಕೈ ಮೈಕ್ ಕೊಡು ಅಂತ ಹೇಳಿದ್ದೆ, ಪುಣ್ಯ ತಾನು ಸ್ಟಾರ್ಟ್ ಮಾಡಿಬಿಟ್ಟವ ತೇರಿಗೆ ತೇರಿಗೆ ಅಂತ ಹೇಳಿ. ಆ ಗಜ್ನಾಗ ಎಷ್ಟೋ ಇನ್ನೂ ಪಟ್ಟಿ ಸೇರ್ತಿತ್ತು ಅದು. ತೇರಿನ ಬಾಕಿ ಆಗೈತಿ ನಿಮ್ ತೇರು. ಎಷ್ಟೆಷ್ಟು ವಾಗ್ದಾನ ಮಾಡೀರಿ. ಅಜ್ಜವ್ರನ್ನ ಕರ್ಕೊಂಡು ನಾನು ಮನಿ ಮನಿ ಬರ್ತೀನಿ ನಿಮ್ ಸೂಡಿಗೆ. ಅದು ಬಾಕಿ ಉಳಿಬಾರ್ದು, ಶೀಘ್ರದಲ್ಲಿ ತೇರ್ ಆಗ್ಬೇಕದು. 8-10 ಲಕ್ಷ ರೂಪಾಯಿ ತೇರ್ ಆಗತ್ತೆ. ಇಲ್ಲೇ ರೋಣದಾಗ ಮಾಡಿಸಿ ಏನು 20 ಲಕ್ಷ ತೇರ್ ಮಾಡಿಸ್ಬೇಕಂತ ದೊಡ್ಡ ಆಗೋದೇನು ಆಗೋದಿಲ್ಲ. ನೀವೆಲ್ಲ ಮನಸ್ಸು ಮಾಡಿ ಮುಂಬರುವ ದಿನಮಾನಗಳಲ್ಲಿ ಹೊಸ ತೇರನ್ನು ಕೂಡ ಮಲ್ಲಿಕಾರ್ಜುನ ಸ್ವಾಮಿ ತೇರಾಗಲಿ. ಕುದುರೆಮುಖಿ ಜಗದ್ಗುರುಗಳು ಎಲ್ಲೆಲ್ಲೇ ಶಾಖಾ ಮಠದ ಎಲ್ಲ ಕಡೆ ತೇರ್ ಮಾಡಿಸ್ಯಾರ. ಇಂದಿಲ್ಲ ನಾಳೆ ಅದು ಕೂಡ ತೇರಾಗ್ತದೆ. ಲಗ್ನ ಆದ ಬಳಿಕ ತೇರ್ ನೋಡ್ಬೇಕಂತ ಸಂಸ್ಕೃತಿನೂ ಕೂಡ ಇದೆ, ಕಳಸ ನೋಡ್ಬೇಕಂತ ಸಂಸ್ಕೃತಿ ಇದೆ. ಆ ಹಿನ್ನೆಲೆ ಇಟ್ಟುಕೊಂಡು ಆ ತೇರಿಗೆ ಕೂಡ ಗುರುಗಳ ಆಶೀರ್ವಾದ ಆಗಲಿ ಅಂತ ಆಶಿಸಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.